ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಕೊರಿಯನ್ pasta ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಕೊರಿಯನ್ pasta ಮಾಡಕ್ಕೆ ಮೊದಲ ಗ್ಯಾಸ್ ಹೊಚ್ಕೊಳ್ಳೋನು. ಆಮೇಲೆ ಒಂದು ಬಾಂಡೆ ಇಡೋಣ ನೋಡ್ರಿ. ಇದ್ರಾಗ ಒಂದ್ 2 ಗ್ಲಾಸ ನೀರು ಹಾಕೊಳ್ಳೋನು. ನೀರು ಕುದಿ ಬರಲಿ. ವೀಕ್ಷಕರೇ, ನೀರು ಕುದಿಯಾತಾವ. ಈಗ ಫ್ಲೇಮ್ ಲೋ ಮಾಡೋನು. ಮತ್ತು 1 ಚಮಚ ಉಪ್ಪು ಹಾಕೊಳ್ಳೋಣ ನೋಡ್ರಿ ಇದ್ರಾಗ. ಮತ್ತು 1 ಚಮಚ ಎಣ್ಣೆ ಹಾಕೊಳ್ಳೋನು. ಈಗ ಒಂದು ದೊಡ್ಡ ಬಟ್ಲ pasta ಹಾಕೊಳ್ಳೋಣ ಈಗ ಇದ್ರಾಗ. ಈಗ ಮೀಡಿಯಮ್ ಫ್ಲೇಮ್ ಮ್ಯಾಗ ಒಂದು 5 ನಿಮಿಷ pasta ಕುದಿಸ್ಕೊಳ್ಳೋಣ ನೋಡ್ರಿ. ವೀಕ್ಷಕರೇ ನೋಡ್ರಿ, ಈಗ pasta ಕುದ್ದವು, ಗ್ಯಾಸ್ ಆಫ್ ಮಾಡೋನು. ಆಮೇಲೆ ಇವ ನೀರ್ನ್ಯಾಗಿಂದ pasta ಎಲ್ಲ ತಕ್ಕೋಬೇಕು ನೋಡ್ರಿ ಒಂದು ಭಾಂಡೆದಾಗ. ವೀಕ್ಷಕರೇ, pasta ಎಲ್ಲ ತಕ್ಕೊಂಡಿದ್ದೇನೆ. ಈಗ ಇದಕ್ಕೆ ಒಗ್ಗರಣೆ ಕೊಡೋನು ಬರ್ರಿ. ವೀಕ್ಷಕರೇ, ಒಂದು ಪ್ಯಾನ್ ತಗೊಂಡಿದ್ದೇನೆ. ಇದನ್ನೇನು ಈಗ ಗ್ಯಾಸ್ ಮೇಲೆ ಇಟ್ಕೊಂಡಿಲ್ಲ. ಮೊದಲೆಲ್ಲ ಮಸಾಲೆ ಇದ್ರಾಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ 1 ಚಮಚ ಬೆಳ್ಳುಳ್ಳಿ ಸಣ್ಣ ಹೆಚ್ಕೊಂಡಿದ್ದೇನೆ, ಅದು ಹಾಕೊಳ್ಳೋನು ಪ್ಯಾನ್ದಾಗ. ಆಮ್ಯಾಗ ಚಿಲ್ಲಿ ಫ್ಲೇಕ್ಸ 1 ಚಮಚ ಹಾಕೊಳ್ಳೋನು ನೋಡ್ರಿ. ಆಮೇಲೆ ಆರ್ಗ್ಯಾನೋ 1 ಚಮಚ ಹಾಕೊಳ್ಳೋನು. ಆಮೇಲೆ ಟೊಮ್ಯಾಟೊ ಕೆಚಪ್ಪ 1 ಚಮಚ ಹಾಕೊಳ್ಳೋನು. ಆಮೇಲೆ ಬಿಳಿ ಎಳ್ಳ ಒಂದು ಅರ್ಧ ಚಮಚ ಹಾಕೋಬೇಕು ನೋಡ್ರಿ. ಸೋಯಾ ಸಾಸ್ ಒಂದು ಅರ್ಧ ಚಮಚ ಹಾಕೋಬೇಕು. ಈಗ ಇವು ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ವೀಕ್ಷಕರೇ, ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈಗ ಏನು ಮಾಡೋದಂದ್ರೆ ಎಣ್ಣೆ ಬಿಸಿ ಮಾಡಿ ಇದ್ರಾಗ ಹಾಕೋಬೇಕು ನೋಡ್ರಿ ನಾವು. ವೀಕ್ಷಕರೇ, ಪಾಸ್ತಾಕ ಎಣ್ಣೆ ಬಿಸಿ ಮಾಡ್ಕೋಕ ಗ್ಯಾಸ್ ಹೊಚ್ಕೊಳ್ಳೋನು. ಆಮೇಲೆ ಒಂದು ಬಾಂಡೆ ಇಡೋನು ನೋಡ್ರಿ. ಅದ್ರಾಗ 2 ಚಮಚ ಎಣ್ಣೆ ಹಾಕೊಳ್ಳೋನು. ಎಣ್ಣೆ ಬಿಸಿ ಆಗಲಿ. ವೀಕ್ಷಕರೇ, ಎಣ್ಣೆ ಬಿಸಿ ಆಗೈತೆ ನೋಡ್ರಿ. ಗ್ಯಾಸ್ ಆಫ್ ಮಾಡೋನು. ಮತ್ತು ಈ ಎಣ್ಣಿನ pasta ಮಸಾಲದಾಗ ಹಾಕೊಳ್ಳೋನು. ವೀಕ್ಷಕರೇ, ಎಣ್ಣೆದಾಗಿ ಮಸಾಲೆ ಎಲ್ಲ ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಏನು ಮಾಡೋನು, ಎಣ್ಣೆದಾಗೆಲ್ಲ ಮಸಾಲ ಮಿಕ್ಸ್ ಆಗೈತಿ. ಈಗ pasta ಕುದಿಸ್ಕೊಂಡಿದ್ದಿರ್ಲ ಅದನ್ನ ಹಾಕೊಳ್ಳೋನು. ಹಾಕಿ ಈಗೆಲ್ಲ ಚಲೋದಂಗೆ ಮಿಕ್ಸ್ ಮಾಡ್ಕೊಂಡು ನೋಡ್ರಿ. ವೀಕ್ಷಕರೇ, ಮಸಾಲದಾಗೆಲ್ಲ pasta ಚೆಂದಂಗೆ ಮಿಕ್ಸ್ ಆಗೈತೆ ನೋಡ್ರಿ. ಈಗ ಇದ್ರ ಮ್ಯಾಲೆ ಒಂದು ಸ್ವಲ್ಪ ಹಿಂಗೆ ಎಳ್ಳು ಹಾಕೊಳ್ಳೋನು. ಈಗ ಕೊರಿಯನ್ pasta ರೆಡಿ ಆಗೈತಿ, ಸರ್ವ್ ಮಾಡೋನು ಬರ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಕೊರಿಯನ್ pasta ಎಷ್ಟು ಮಸ್ತಾಗಿ ರೆಡಿ ಆಯಿತು. ಮತ್ತು ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನಾನು ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.